ಅವನ ಕತೆ ಹೇಳ್ತೀನಿ, ಕೇಳ್ತೀಯಾ?
ಈ ವ್ಯಕ್ತಿ ಹೋರಾಟಕ್ಕೆ ನಿಂತರೆ ಸೋಲು ಎನ್ನುವ ಮಾತೇ ಇಲ್ಲ. ಅಭಿವೃದ್ಧಿಯೇ ಇವರ ಕನಸು. ಜನರ ಕಷ್ಟಗಳಿಗೆ ಪರಿಹಾರ ನೀಡುವುದರಲ್ಲಿ ಮುಂದಿದೆ ಇವರ ಮನಸ್ಸು. ತಂದೆ ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರ ಮಾರ್ಗದರ್ಶನದಲ್ಲಿ ಬೆಳೆದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಇಂದು ಪ್ರತಿ ಮನೆಯ ಮಗನಾಗಿ ಅಭಿವೃದ್ಧಿಯ ಕನಸನ್ನು ಹೊತ್ತಿದ್ದಾರೆ. ದಾನ ಧರ್ಮದ ಮೂಲಕ ಕೊಡುಗೈ ದಾನಿಗಳು ಎಸ್ ಎಸ್ ಮಲ್ಲಿಕಾರ್ಜುನ್. ರಾಜ್ಯ ಕಾಂಗ್ರೆಸ್ನ ಕಾಯಂ ಖಜಾಂಚಿಗಳಾದ ಮಾಜಿ ಸಚಿವರು, ರಾಜ್ಯದ ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರ ಕಿರಿಯ ಪುತ್ರರಾಗಿರುವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಸೆಪ್ಟೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿದ. ಮನೆಯಲ್ಲಿ ಕಾಂಗ್ರೆಸ್ ಧುರೀಣರ ಆಗಮನ ಹಾಗೂ ರಾಜ್ಯದ ವಿದ್ಯಮಾನಗಳ ಚರ್ಚೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ರಾಜಕೀಯಕ್ಕೆ ಬರಲು ಪ್ರೇರೇಪಣೆ ಆಯಿತು. ದಾವಣಗೆರೆಯ ಲೂಟ್ಸ್ ಬಾಯ್ಸ್ ಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಡಿಆರ್ಆರ್ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ, ಎಆರ್ಜಿ ಕಾಲೇಜಿನಲ್ಲಿ ಬಿಕಾಂ ಪದವಿ ಪಡೆದರು. ವಿದ್ಯಾರ್ಥಿ ದೆಸೆಯಲ್ಲಿಯೇ ರಾಜಕೀಯಕ್ಕೆ ಕಾಲಿಟ್ಟು ಹಂತ ಹಂತವಾಗಿ ಕಾಂಗ್ರೆಸ್ನ ವಿವಿಧ ವಿಭಾಗಗಳಲ್ಲಿ ಹೆಜ್ಜೆ ಗುರುತು ಮೂಡಿಸಿದರು. ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಸ್ತುತ ಸಂಸದರಾಗಿರುವ ಡಾಕ್ಟರ್ Prabha Mallikarjun ಅವರನ್ನು ವಿವಾಹವಾದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಜಯಭೇರಿ ಬಾರಿಸಿ ಈ ಮೂಲಕ ರಾಜಕಾರಣಕ್ಕೆ ಕಾಲಿಟ್ಟರು. ಎರಡ್ ಸಾವಿರದ ಹದಿಮೂರರಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಸಚಿವರಾಗಿ ಅನುದಾನಗಳ ಹೊಳೆ ಹರಿಸಿ ದಾವಣಗೆರೆ ಜಿಲ್ಲೆಯನ್ನು ಮಾದರಿಯನ್ನಾಗಿಸಿದರು. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಗಣಿ ಮತ್ತು ಭೂ ವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರಾಗಿ
ಎಸ್ ಎಸ್ ಮಲ್ಲಿಕಾರ್ಜುನ ಎಂಬ ಹೆಸರಿನ ನಾನು ಕಾನೂನಿನ ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆ.
ಆಧುನಿಕ ತಂತ್ರಜ್ಞಾನದೊಂದಿಗೆ ದಾವಣಗೆರೆ ಹೆಸರು ಚಿರಸ್ಥಾಯಿಯಾಗಿಸುವತ್ತ ಮುನ್ನುಗ್ಗುತ್ತಿದ್ದಾರೆ. ದಾವಣಗೆರೆಯ ಜನರಿಂದ ನಮ್ಮ ಮನೆ ಮಗ ಮಲ್ಲಣ್ಣ ಎಂದೇ ಖ್ಯಾತರಾದವರು. ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಕನಸು ಹೊತ್ತವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು. ಅದಕ್ಕಾಗಿಯೇ ಜಿಲ್ಲೆಯ ನೂರ ಐವತ್ತು ಕಿಲೋಮೀಟರ್ ರಸ್ತೆಯನ್ನು ಸಿಮೆಂಟೀಕರಣ, ದೇಶದಲ್ಲೇ ದೊಡ್ಡದಾದ ಗ್ಲಾಸ್ ಹೌಸ್ ನಿರ್ಮಾಣ, ಎವಿಕೆ ಕಾಲೇಜು ರಸ್ತೆಯಲ್ಲಿ ಅಲಂಕೃತ ವಿದ್ಯುತ್ ದೀಪಗಳು, ಜನತೆಗೆ ನೀರಿನ ಬವಣೆ ನೀಗಿಸಿ ಕುಂದವಾಡ ಕೆರೆ ನಿರ್ಮಾಣದ ಮೂಲಕ ಆಧುನಿಕ ಭಗೀರಥರೆಂದೇ ಜನಮಾನಸದಲ್ಲಿ ಹೆಸರಾದವರು. ಜಿಲ್ಲೆಗೆ ನೂರಾರು ಯೋಜನೆಗಳು ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಂದ ನಿರ್ಮಾಣವಾಗಿವೆ. ಗಣಿ ಮತ್ತು ಭೂ ವಿಜ್ಞಾನ ಹಾಗೂ ತೋಟಗಾರಿಕಾ ಇಲಾಖೆಯ ಸಚಿವರಾಗಿರುವ ಎಸ್.ಎಸ್. ಮಲ್ಲಿಕಾರ್ಜುನ್ ಪರಿಸರ ಸ್ನೇಹಿ ಮತ್ತು ವೈಜ್ಞಾನಿಕ ಗಣಿಗಾರಿಕೆಯನ್ನು ಉತ್ತೇಜಿಸಿ ರಾಜ್ಯದ ಸುಸ್ಥಿರ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಿದ್ದಾರೆ. ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಎಂಟು ಕೋಟಿ ನೆರವು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಖನಿಜ ಬ್ಲಾಕ್ಗಳ ಹರಾಜಿನಲ್ಲಿ ಮೂರನೇ ಬಹುಮಾನಕ್ಕೆ ರಾಜ್ಯ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಭಾಜನವಾಗಿದ್ದು, ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಶ್ರಮಕ್ಕೆ ಸಂದ ಫಲ. ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಉತ್ತೇಜನ ನೀಡಿ ಜನಾನುರಾಗಿಗಳಾಗಿದ್ದಾರೆ ಎಸ್.ಎಸ್. ಮಲ್ಲಿಕಾರ್ಜುನ್. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಾದ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆಗೆ ದಾವಣಗೆರೆಯಲ್ಲಿ ಯಶಸ್ವಿ ಚಾಲನೆ. ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಿಗೆ ದಾವಣಗೆರೆಯಲ್ಲಿ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಅಭೂತಪೂರ್ವ ಚಾಲನೆಯನ್ನು ನೀಡಲಾಯಿತು. ಶಕ್ತಿ ಯೋಜನೆಗೆ ದಾವಣಗೆರೆಯಲ್ಲಿ ಸ್ವತಃ ಸಚಿವರು ಬಸ್ ಚಾಲನೆ ಮಾಡುವುದರ ಮೂಲಕ ಚಾಲನೆ ನೀಡಿ ಉದ್ಘಾಟನೆ ಮಾಡಿದರು. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆಗಳಿಗೆ ಸಚಿವರ ಬೆಂಬಲ ಸದಾ ಇದೆ. ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಪತ್ನಿ ಡಾಕ್ಟರ್ Prabha Mallikarjun ಸಂಸದರಾಗಲು ಸಾಕಷ್ಟು ಶ್ರಮವಹಿಸಿದವರು. ಇಡೀ ಕುಟುಂಬ ಜಿಲ್ಲೆಯ ಅಭಿವೃದ್ಧಿಗೆ ಹಗಲಿರುಳೆನ್ನದೇ ಪಣ ತೊಟ್ಟಿದೆ. ಸಂಸದರಾದ ಡಾಕ್ಟರ್ Prabha Mallikarjun ಅವರು ಪತಿ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ಎಲ್ಲಾ ಕಾರ್ಯಗಳಿಗೂ ಸಂಸದರು ಸದಾ ಪ್ರೋತ್ಸಾಹ ನೀಡುತ್ತಾ ನೆಚ್ಚಿನ ಮಡದಿಯಾಗಿದ್ದಾರೆ. ಸದಾ ಬಿಳಿ ಶರ್ಟ್ ಹಾಗೂ ಬಿಳಿ ಪಂಚೆಯುಟ್ಟು ಸಾಮಾನ್ಯರಂತೆ ಸದಾ ಜನರ ಮಧ್ಯೆ ಒಡನಾಡುವ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಗೆ ಜನರು ದಾವಣಗೆರೆಯ ಅಭಿವೃದ್ಧಿಯ ಹರಿಕಾರ ಎಂದೇ ಬಿರುದು ನೀಡಿದ್ದಾರೆ. ಸದಾ ಸ್ಪಂದಿಸುವ, ಹೆಗಲಿಗೆ ಹೆಗಲು ನೀಡುವ ಹಸನ್ಮುಖಿ ರಾಜಕಾರಣಿ, ಕಷ್ಟ ಎಂದರೆ ಕರಗುವ ಸಹೃದಯಿ, ದಾವಣಗೆರೆಯ ಜನತೆಯ ಹೃದಯದಲ್ಲಿ ಸದಾ ಧಣಿಯಾಗಿರುವ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರೇ ಮುಂದಿನ ಬಾರಿಯೂ ಮತ್ತೊಮ್ಮೆ ನಮ್ಮ ಮಲ್ಲಣ್ಣ ಎಂಬುದೇ ಜನರ ಮನಸ್ಸಿನಲ್ಲಿ ಇಂದಿಗೂ ಮನೆ ಮಾಡಿದೆ. ಶ್ರೀಯುತರಿಗೆ ಆರೋಗ್ಯ, ಆಯುಷ್ಯ ಮತ್ತಷ್ಟು ಹೆಚ್ಚಾಗಲಿ. ಸಚಿವರಿಗೆ ದಾವಣಗೆರೆಯ ದುಗ್ಗಮ್ಮನ ಆಶೀರ್ವಾದ ಸದಾ ಇರಲಿ ಎನ್ನುತ್ತಾ ಐವತ್ತೇಳನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರೋಣ.